ಸೊ ನೀವೆಲ್ಲರೂ ಬೇಸಿಕ್ ಕೋರ್ಸ್ ಮಾಡಿದೀರಾ, ಇಲ್ಲ ಅಡ್ವಾನ್ಸ್ ಕಲ್ತಾದ್ಮೇಲೆ ಟ್ರೀಟ್ಮೆಂಟ್ ಕೊಡೋಣ ಅಂತೇಳಿ ಮಾಡ್ಬೇಡಿ. ನೀವ್ ಇಲ್ಲಿವರೆಗೆ ಏನ್ ಕಲ್ತಿದ್ದೀರಾ, whether it is right or wrong, apply ಮಾಡ್ತಾ ಹೋಗಿ ಮಾಡ್ತಾ ಹೋಗಿ. ಬಟ್ ಪ್ರತಿ ಕ್ಲಾಸ್ ಅಲ್ಲಿ ನಿಮ್ಗೆ ಕೌಂಟರ್ ಕಲರ್ ಕೊಟ್ಟಿದ್ದೀನಿ, ಕೌಂಟರ್ ಪಾಯಿಂಟ್ ಕೊಟ್ಟಿದ್ದೀನಿ ಅಲ್ವಾ? ಇವಾಗ K3 press ಮಾಡಿದ್ರೆ ವಾಸಿ ಆದ್ರೆ ಫೈನ್, ಇಲ್ಲ ಅಂದ್ರೆ K10 press ಮಾಡಿ, ಅಪೋಸಿಟ್ ಪಾಯಿಂಟ್. ಲಿವರ್ 3 ಪ್ರೆಸ್ ಮಾಡಿದ್ರೆ ವಾಸಿ ಆದ್ರೆ ಫೈನ್, ಇಲ್ಲಾಂದ್ರೆ SP6 press ಮಾಡಿ. ಸ್ಕೈ ಬ್ಲೂ ಹಾಕಿದ್ರೆ ವರ್ಕ್ ಆಗಿಲ್ಲ, ಗ್ರೀನ್ ಹಾಕಿ. Always go with the principle of yin and yang. ನಮ್ಮ ಎಲ್ಲಾ ದೇಹದ ಕಾಯಿಲೆಗಳನ್ನ ನಾನು ನಿಮ್ಮ ಒಂದು PPT ಏನ್ ಹೇಳ್ತಾ ಇದ್ದೀನಿ ಇಲ್ಲಿ ಥ್ರೂ PPT, ನಿಮ್ಮ ಎಲ್ಲಾ ಕಾಯಿಲೆಗಳನ್ನ ನೀವು 4 ಡಿವಿಷನ್ ಆಗಿ ಶಿಫ್ಟ್ ಮಾಡ್ಕೊಳ್ಳಿ. ಎಷ್ಟು? 4 ಡಿವಿಷನ್ಸ್. ನಿಮ್ಮ ಕಣ್ಮುಂದೆ ಇರೋದು ನಾಲ್ಕೇ ನಾಲ್ಕು ಕಾಯಿಲೆ, ಹತ್ತಾರು ಬೇಡ, ನಾಲ್ಕೇ ಕಾಯಿಲೆ. ಒಂದು ಇನ್ ಎಕ್ಸಸ್ ಇರುತ್ತೆ, ಇಲ್ಲ ಯಾಂಗ್ ಎಕ್ಸಸ್ ಇರುತ್ತೆ. ಆ ಎಕ್ಸಸ್ ಇರೋದು ಅಕ್ಯೂಟ್, ಅದ್ ನೀವು ಟ್ರೀಟ್ ಮಾಡ್ಲಿ ಟ್ರೀಟ್ ಮಾಡದೇ ಇರ್ಲಿ 2 ವಾರಕ್ಕೆ ಹೋಗುತ್ತೆ, ಅದು ಎಕ್ಸಸ್. ನೆಕ್ಸ್ಟ್ ಬರೋದು ಡಿಫಿಷಿಯನ್ಸಿ, ಅಂದ್ರೆ ಇನ್ ಡಿಫಿಷಿಯನ್ಸಿ, ಯಾಂಗ್ ಡಿಫಿಷಿಯನ್ಸಿ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ? ಆ ಇನ್ ಅಂಡ್ ಯಾಂಗ್ ಡಿಫಿಷಿಯನ್ಸಿ ನಿಮ್ಗೆ ಏನ್ ಹೇಳುತ್ತೆ ಅಂತಂದ್ರೆ ಇದು ಲಾಂಗ್ ಟರ್ಮ್ ಡಿಸೀಸ್. ನಿಮ್ಮ ದೇಹದಲ್ಲಿ ಇನ್ ಅಂದ್ರೆ ಫ್ಲೂಯಿಡ್, ಯಾಂಗ್ ಅಂದ್ರೆ ಫಂಕ್ಷನ್. ಇಲ್ಲಿ ಬರ್ದಿದೆ ನೋಡಿ, ಇನ್ ಅಂತಂದ್ರೆ ಯಾಂಗ್ ಅಂದ್ರೆ ಫಂಕ್ಷನಿಂಗ್, ಇನ್ ಅಂದ್ರೆ ನ್ಯೂಟ್ರಿಷನ್. ನಿಮ್ಮ ದೇಹದಲ್ಲಿ ಯಾವುದೇ ಒಂದು ಆರ್ಗನ್ ಫಂಕ್ಷನ್ ಕಡಿಮೆ ಮಾಡ್ತಾ ಇದೆ ಅಂದ್ರೆ ರಾತ್ರೋರಾತ್ರಿ ಆಗೋದಲ್ಲ, ಅದು ಸುಮಾರು ಹತ್ತಾರು ವರ್ಷಗಳ ಕಾಲ, 8-10 ವರ್ಷಗಳ ಕಾಲ ನೀವೇನೋ ಮೆಂಟಲಿ ಡಿಸ್ಟರ್ಬ್ ಆಗಿರ್ತೀರಾ, ಫಿಸಿಕಲ್ ಆಗಿ ರಾಂಗ್ ಫುಡ್ ತಿಂತಾ ಇರ್ತೀರಾ, ಲೈಫ್ ಸ್ಟೈಲ್ ಬೇರೆ ತರ ಇರುತ್ತೆ. ಆ ಒಂದು ಕಾರಣಕ್ಕ 8ರಿಂದ 10-12 ವರ್ಷ ನೀವು ತಪ್ಪು ಮಾಡಿದಾಗ ಆ 10-12 ವರ್ಷಕ್ಕೆ ನಿಮ್ಮ ಫಂಕ್ಷನ್ ಡೌನ್ ಆದ್ರೆ ಯಾಂಗ್ ಡಿಫಿಷಿಯನ್ಸಿ ಅಂತೀನಿ. ನಿಮ್ಮ ಒಂದು blood deficiency, essence deficiency, bone deficiency ಆದ್ರೆ ಇನ್ ಡಿಫಿಷಿಯನ್ಸಿ. ಕಡೆ ಇದನ್ನ ಅರ್ಥ ಮಾಡ್ಕೊಳೋದಕ್ಕೆ ಇವತ್ತು ನಿಮ್ಗೆ 4 ಎಕ್ಸಾಂಪಲ್ ಕೊಡ್ತೀನಿ, ತುಂಬಾ ಸೂಕ್ಷ್ಮವಾಗಿ ಗಮನಿಸಿ. ಇಲ್ಲಿ ನಾವು ಹೇಳ್ಕೊಡೋ ಅನಾಲಿಸಿಸ್ ಡಾಕ್ಟರ್ ಹೇಳೋದನ್ನ ಕಂಪೇರ್ ಮಾಡಕ್ ಹೋಗ್ಬೇಡಿ. ಯಾಕೆ ಅಂತ ಹೇಳ್ತೀನಿ ನೋಡಿ, ಡಾಕ್ಟರ್ಸ್ ಹೇಳೋದು ಕೆಮಿಕಲ್ ಲೆವೆಲ್, ಅದ್ ತಪ್ಪಂತ ಹೇಳ್ತಾ ಇಲ್ಲ, ಅದು ಕೆಮಿಕಲ್ ಲೆವೆಲ್. ಇಲ್ಲಿ ನಾವ್ ಹೇಳ್ತಿರೋದು ಎನರ್ಜಿ ಲೆವೆಲ್. ಸೊ ನಿಮ್ಮ ದೇಹದಲ್ಲಿ ಏನೇ ಫಂಕ್ಷನ್ ವ್ಯತ್ಯಾಸ ಆದ್ರೆ 3 ತರ ವ್ಯತ್ಯಾಸ ಆಗುತ್ತೆ. ಒಂದು ಫಸ್ಟ್ ವ್ಯತ್ಯಾಸ ಆಗೋದು ಎನರ್ಜಿ ಲೆವೆಲ್, ಎರಡನೇ ವ್ಯತ್ಯಾಸ ಆಗೋದು ಕೆಮಿಕಲ್ ಲೆವೆಲ್, ಮೂರನೇ ವ್ಯತ್ಯಾಸ ಆಗೋದು ಸ್ಟ್ರಕ್ಚರಲ್ ಲೆವೆಲ್. ಇದಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ ನಿಮ್ಗೆ. For example if you take digestion, for example if you take, ನೀವು ಇವತ್ತು ಬೇಸಿಗೆ ಕಾಲ ಮೊಟ್ಟೆ ಚೆನ್ನಾಗಿದೆ ಅಂತ ಒಂದ್ 4-5 ಮೊಟ್ಟೆ ತಿಂತೀರಾ, ಏನಾಗುತ್ತೆ? ಇದು ಬೇಸಿಗೆ ಕಾಲ ಆಗಿರೋದ್ರಿಂದ ನೀವು 3-4 ಮೊಟ್ಟೆ ಅದ್ರ ಜೊತೆ ಚಪಾತಿನೂ ತಿಂದ್ರೆ, ಚಿಕನ್ ತಿಂದ್ರೆ, ಸೊ ಬಾಡಿ ಹೀಟ್ ಜಾಸ್ತಿ ಆಗುತ್ತೆ. ಮತ್ತೆ ಇದನ್ನ ಡಾಕ್ಟರ್ ತಗೋ ಕೇಳಕ್ ಹೋಗ್ಬೇಡಿ, ಅವ್ರ ಮೊಟ್ಟೆ ಪ್ರೋಟೀನ್ ಅಂತಾರಷ್ಟೇ. ಅವರು ನಿಮ್ಮ ಅನುಭವಕ್ಕೆ ಬಂದಿರುತ್ತೆ ಬಾಡಿ ಹೀಟ್ ಆಗೋದು, ಅನುಭವಕ್ಕೆ ಬಂದಿರುತ್ತೆ ಇಲ್ಲ? ಬಂದಿಲ್ಲ ಅಂದ್ರೆ ರಾಚೋಟಿ ಒಂದ್ ಕೆಲಸ ಮಾಡು, ಒಂದ್ 4 ಮೊಟ್ಟೆ, ಒಂದ್ 1/4 ಕೆಜಿ ಚಿಕನ್, ಒಂದ್ 4 ಚಪಾತಿ ತಿನ್ನು ನಾಳೆ ಮಧ್ಯಾಹ್ನಕ್ಕೆ ತಿನ್ನಪ್ಪ.
ಇಲ್ಲ, ತಿನ್ನಲ್ಲ.
ಸಂಜೆ ರಿಸರ್ಚ್ ಮಾಡಕ್ ಹೋಗು, ಏನಾಗುತ್ತೆ?
ಎಲ್ಲ ಹೋಗುತ್ತೆ ಸರ್ ಫುಲ್.
ರಿಸರ್ಚ್ ಮಾಡೋದೇ ಕಷ್ಟ, ಸೊ ಸ್ವಲ್ಪ ಬರುತ್ತೆ, ಮತ್ತೆ ಎಲ್ಲೋ ಇಶ್ ಹೋಗುತ್ತೆ. So first degree of variation energy. ಇವತ್ತು ನೀವು ಹೀಟ್ ಆಗಿರೋದು ಏನಾದ್ರು ನುಗ್ಗೆ ಸೊಪ್ಪು ತಿಂದ್ರಿ, ನುಗ್ಗೆಕಾಯಿ ತಿಂದ್ರಿ, ಓಕೆ, ಮೊಟ್ಟೆ ತಿಂದ್ರಿ, ಈ ತರ ವ್ಯತ್ಯಾಸ ಆದಾಗ ಫಸ್ಟ್ ಎನರ್ಜಿ ಲೆವೆಲ್ ವ್ಯತ್ಯಾಸ ಆಗುತ್ತೆ. ನಾವೇನ್ ಹೇಳ್ಬೋದು ಅದನ್ನ? ಸ್ಟಮಕ್ ಹೀಟ್ ಆಗಿದೆ ಒಂದು, ಇದು ಎನರ್ಜಿ ಲೆವೆಲ್ ಇದು. ಮತ್ತೆ ನೆಕ್ಸ್ಟ್ ನಾಳೆ ಬೆಳಿಗ್ಗೆ ನಾರ್ಮಲ್ ಆಗ್ತೀರಾ, ಇಲ್ಲ ಏನಾದ್ರು ಒಂದ್ ಸ್ವಲ್ಪ ಕಲ್ ಸಕ್ಕರೆ ತಿಂದ್ರೆ, ಇಲ್ಲ ಎಳ್ನೀರ್ ಕುಡಿದ್ರೆ, ಇಲ್ಲ ಮಜ್ಜಿಗೆ ಕುಡಿದ್ರೆ ನಾರ್ಮಲ್ ಆಗ್ತೀರಾ. ಇದು ಎನರ್ಜಿ ಲೆವೆಲ್ ವ್ಯತ್ಯಾಸ. ನಿಮ್ಮ ಹೊಟ್ಟೆಯ ಶಕ್ತಿ ಅದು ಹೀಟ್ ಆಗ್ಬೋದು ಇಲ್ಲ ಕೋಲ್ಡ್ ಆಗ್ಬೋದು. ನೆಕ್ಸ್ಟ್ ಬರೋದು chemical level. 1 or 2 day ನೀನ್ ಮಸಾಲೆ ಫುಡ್, ಹೀಟ್ ಫುಡ್ ತೊಂದ್ರೆ ದಿನಂಪ್ರತಿ ಕೆಲವು ವಾರಗಳ ಕಾಲ, ಕೆಲವು ತಿಂಗಳುಗಳ ಕಾಲ ನೀವು ಅದೇ ಮಸಾಲೆ, ಅದೇ ಹೀಟ್ ಪದಾರ್ಥ ತಿಂತಾ ಹೋದ್ರಿ ಅನ್ಕೊಳ್ಳಿ, ಎಸ್ಪೆಷಲಿ ಜಿಂಜರ್, ಪೆಪ್ಪರ್. ಸೊ ಈಗಿನ ಕಾಲದವ್ರಿಗೆ ಇಷ್ಟಿಷ್ಟು ಹಾಕಿ ಅಡಿಗೆ ಮಾಡ್ತಾರೆ ರುಚಿ ಬರ್ಲಿ ಅಂತ ಹೇಳಿ. ಆ ಜಿಂಜರು, ಪೆಪ್ಪರು ಮತ್ತೆ ಹೀಟ್ ಆದ ಪದಾರ್ಥಗಳು ತಿಂದಾಗ ಒಂದ್ ದಿವಸ ಅಲ್ಲ, ಒಂದ್ ದಿವಸದ ಮಾತಾಡ್ತಾ ಇಲ್ಲ ನಾನು, 2 ತಿಂಗಳು, 3 ತಿಂಗಳು, 6 ತಿಂಗಳು, ವರ್ಷನ ಅದೇ ಅಭ್ಯಾಸ ಇರುತ್ತೆ ನಿಮ್ಗೆ. ವಾರಕ್ಕೆ 4 ಸತಿ ಬಿರಿಯಾನಿ ತಿನ್ನೋದು, ಮಸಾಲೆ ತಿನ್ನೋದು. ಅವಾಗ ಏನಾಗುತ್ತೆ, ಮೊದ್ಲು ಸ್ಟಮಕ್ ಹೀಟ್ ವ್ಯತ್ಯಾಸ ಆಗುತ್ತಲ್ಲ, ಅದು ಎನರ್ಜಿ ಲೆವೆಲ್. ನೆಕ್ಸ್ಟ್ ಇವಾಗ ಏನಾಗುತ್ತೆ ಅಂದ್ರೆ ಕೆಮಿಕಲ್ ಲೆವೆಲ್ ವೇರಿಯೇಷನ್ ಆಗುತ್ತೆ. ಸ್ಟಮಕ್ ಅಲ್ಲಿ ಏನ್ ಕೆಮಿಕಲ್ ಇದೆ? ಹೈಡ್ರೋಕ್ಲೋರಿಕ್ ಆಸಿಡ್. ನಾವೇನ್ ಅದನ್ನ ಜಠರಾಗ್ನಿ ಅಂತ ಕರಿತೀವಿ, ಜಠರ ರಸ ಅಂತ ಕರಿತೀವಲ್ಲ, ಆ ಹೈಡ್ರೋಕ್ಲೋರಿಕ್ ಆಸಿಡ್ ಜಾಸ್ತಿ ಸೆಕ್ರೇಷನ್ ಆಗುತ್ತೆ. ಯಾಕೆ ಜಾಸ್ತಿ ಸೆಕ್ರೇಷನ್ ಆಯ್ತು? Because ನೀನು ಸ್ಟಮಕ್ ನ ಪದೇ ಪದೇ ಹೀಟ್ ಆಗೋ ಫುಡ್ ನ ಕೊಟ್ಟು ಟ್ರಿಗರ್ ಮಾಡ್ತಾ ಇದೀಯ. ಇವಾಗ ಬಂಡಿ ಕಟ್ಟಿಬಿಟ್ಟು ಎತ್ತಿಗೆ ಪದೇ ಪದೇ ಬಾರ್ಕಲ್ಲಿಂದ ಹೊಡೆದಂಗೆ ಹೊಡಿ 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 ಹೊಡಿ, ಏನಾಗುತ್ತೆ, ಜೋರಾಗಿ ಓಡುತ್ತೆ. ನಿಮ್ ಸ್ಟಮಕ್ ಗೆ ಪದೇ ಪದೇ ಹೀಟ್ ಆದ ಫುಡ್ ಕೊಟ್ಟಾಗ ginger, pepper, spices, garlic, cinnamon, ಲವಂಗ, ಚಕ್ಕೆ, ಪದೇ ಪದೇ ಹುಳಿ ಮಸಾಲೆ ಆಗ್ದಂಗೆಲ್ಲ ಸ್ಟಮಕ್ ಏನಾಗುತ್ತೆ, ಎತ್ತು ಓಡೋದಂಗೆ, ಕುದುರೆ ಓಡೋದಂಗೆ ಅದು ಓಡೋಗುತ್ತೆ, ಜಾಸ್ತಿ ಸೆಕ್ರೇಷನ್ ಮಾಡುತ್ತೆ. ಸರ್ ತಿಂದ್ರೆ ಮಾತ್ರ ಗ್ಯಾಸ್ಟ್ರಿಕ್ ಆಗುತ್ತೆ ಸರ್, ತಿಂದ್ರೆ ಮಾತ್ರ ಆಗುತ್ತೆ ಅಂತಲ್ಲ. ಸ್ಟಮಕ್ ಹೀಟ್ ನ ಟ್ರಿಗರ್ ಮಾಡೋದಕ್ಕೆ ತಿನ್ಬೇಕು, ತಿಂದ್ರೆ ಮಾತ್ರ ಆಗುತ್ತೆ ಅಂತೇನಿಲ್ಲ. ಸ್ಟಮಕ್ ನ ನಾವೇನಂತ ಕರಿತೀವಿ ಅಂತಂದ್ರೆ ಎರಡನೇ ಹೊಟ್ಟೆ ಅಂತ, ಎರಡನೇ ಸಾರಿ ಸ್ಟಮಕ್ ನಾವ್ ಏನಂತ ಕರಿತೀವಿ ಅಂದ್ರೆ ಎರಡನೇ ಬ್ರೇನ್ ಅಂತ ಕರಿತೀವಿ. ಬ್ರೇನ್ ಇಲ್ಲಿ ಮಾತ್ರ ಇಲ್ಲ, ಇಲ್ಲಿನೂ ಇದೆ, ಹೊಟ್ಟೆಯಲ್ಲಿ ಇದೆ. ನೀವು ಮೊಸರನ್ನ ತಿನ್ನಿ, ಹೊಟ್ಟೆ ತಂಪಾಗುತ್ತೆ. ಯಾಕಂದ್ರೆ ಇವೆರಡು ಡೈರೆಕ್ಟ್ಲಿ ಪ್ರೊಪೋರ್ಷನಲ್. ಸೊ ನೀವು ಮಸಾಲೆ, ಚಕ್ಕೆ, ಲವಂಗ, ಜಿಂಜರು, ಪೆಪ್ಪರು ಈ ತರ ಮತ್ತೆ ಹೈಬ್ರಿಡ್ ಅಕ್ಕಿ. ತುಂಬಾ ಜನ ಹೇಳ್ತಾರೆ ಗ್ಯಾಸ್ಟ್ರಿಕ್ ಯಾವಾಗ ಆಗುತ್ತೆ ಸರ್? ರೈಸ್ ಊಟ ಮಾಡಿದ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ ಸರ್, ರೈಸ್ ಊಟ ಮಾಡಿದ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ. ಒಬ್ರಿಬ್ರಲ್ಲ, ನಾನು ಕ್ಲಿನಿಕಲ್ ನೂರಾರು ಜನ ಬಾಯಲ್ಲಿ ಕೇಳಿದ್ದೀನಿ, ರೈಸ್ ಊಟ ಮಾಡಿದ್ರೆ ಆಗುತ್ತೆ. ರೈಸ್ ಊಟ ಮಾಡಿದ್ರೆ ಆಗಲ್ಲ. ಬೇಕಾದ್ರೆ ಬಸವ ಆರ್ಗ್ಯಾನಿಕ್ ರೈಸ್ ಕೊಡ್ತೀನಿ, 3 ಹೊತ್ತು ಒಂದ್ ತಿಂಗಳು ತಿನ್ನಿ, ಇರೋ ಗ್ಯಾಸ್ಟ್ರಿಕ್ ಹೋಗ್ಬಿಡ್ತೈತೆ. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ. ಅದೇ ಹೈಬ್ರಿಡ್ ಅಕ್ಕಿ ತಿಂದ್ರೆ ಅದರಲ್ಲಿ ರಸಧಾತು ತುಂಬಾ ಕಮ್ಮಿ ಇರೋದ್ರಿಂದ ಯಾಂಗ್ ಜಾಸ್ತಿ ಇರುತ್ತೆ. ಆ ರಸಧಾತು ಅಂದ್ರೆ ಇನ್ನು, ಆ ಇನ್ನು ಕಮ್ಮಿ ಇರೋದ್ರಿಂದ ಯಾಂಗ್ ಜಾಸ್ತಿ ಇರುತ್ತೆ. ಸೊ ಹೈಬ್ರಿಡ್ ಅಕ್ಕಿ ತಿನ್ನೋದು, ಮಸಾಲೆ ತಿನ್ನೋದು, ಹುಳಿ ತಿನ್ನೋದು, ಇವು ಮೂರು ಮಾಡಿದಾಗ ಸ್ಟಮಕ್ ಅಲ್ಲಿ ಹೀಟ್ ಜಾಸ್ತಿ ಆಗಿ ಆ ಯಾಂಗ್ ಎನರ್ಜಿ ಜಾಸ್ತಿ ಆಗಿ, ಆ ಯಾಂಗ್ ಅಂದ್ರೆ ಏನು ನೀವು ಕಲ್ತಿದ್ರ, ಯಾಂಗ್ ಅಂದ್ರೆ ಫಂಕ್ಷನ್, ಇನ್ ಅಂದ್ರೆ ಪೋಷಣೆ. ಸೊ ಯಾವಾಗ ಯಾಂಗ್ ಜಾಸ್ತಿ ಆಗುತ್ತೋ ಸ್ಟಮಕ್ ನ ಬರ್ಕಲ್ ತಂಡು ಹೊಡೆದಂಗೆ ಎದ್ದಾಳು ವರ್ಕ್ ಮಾಡು, ಎದ್ದಾಳು ವರ್ಕ್, ಅದು ಗೊತ್ತಿರೋದು ಒಂದೇ ಕೆಲಸ, ಎದ್ದಾಳ್ತತೆ ಆಸಿಡ್ ಸೆಕ್ರೇಟ್ ಮಾಡುತ್ತೆ, ಎದ್ದಾಳ್ತತೆ ಆಸಿಡ್ ಸೆಕ್ರೇಷನ್ ಮಾಡು. ಅವಾಗ ನಿಮ್ಗೆ ಏನಾಗುತ್ತೆ ಸರ್, ತುಂಬಾ ಗ್ಯಾಸ್ಟ್ರಿಕ್ ಆಗ್ಬಿಟ್ಟಿದೆ ಸರ್. ಯಾರು ಮಾಡ್ಕೊಂಡಿದ್ದು? ನಿನಗೆ ಯಾವ ಫುಡ್ ಕೋಲ್ಡ್, ಯಾವ ಫುಡ್ ಹೀಟ್ ಅನ್ನೋ ಸಾಮಾನ್ಯ ಜ್ಞಾನ ನಿನಗಿಲ್ಲ. ಯಾವುದು ಹೀಟು ಯಾವ್ದು ಕೋಲ್ಡ್ ಅಂತ ಗೊತ್ತಿಲ್ಲ ನಿನಗೆ. ನಿಮ್ಮ ಅಪ್ಪಗ್ ಗೊತ್ತಿತ್ತು, ನಿಮ್ ತಾತಗ್ ಗೊತ್ತಿತ್ತು, ನಿಮ್ ಮುತ್ತಾತಗ್ ಗೊತ್ತಿತ್ತು, ಏ ತಿನ್ಬೇಡ್ರಲ್ಲೇ ಕೋಲ್ಡ್, ತಿನ್ಬೇಡ್ರಲ್ಲೇ ಹೀಟ್ ಆಗುತ್ತೆ. ಈಗಿನ ಯಂಗ್ ಜನರೇಷನ್ ಗೆ ಗೊತ್ತಿರೋದು ಪಿತ್ತ, ಕಫ, ಹೀಟ್, ಕೋಲ್ಡ್ ಅಲ್ಲ. ಅವ್ರಿಗೆ ಗೊತ್ತಿರೋದು ಕ್ಯಾಲರೀಸ್, ಯಾವ್ದ್ರಲ್ಲಿ ಎಷ್ಟು ಕ್ಯಾಲರಿ ಇದೆ, ಪ್ರೋಟೀನ್ ಎಲ್ಲಿದೆ, ನ್ಯೂಟ್ರಿಷನ್ ಎಲ್ಲಿದೆ, ಕಾರ್ಬೋಹೈಡ್ರೇಟ್ ಎಲ್ಲಿದೆ, saturated fatty acid, unsaturated fatty acid. ಅವ್ರ ತಪ್ಪಲ್ಲ, ಸಿಲೆಬಸ್ ಅಲ್ಲಿ ಇರೋದೇ ಅದು. ಸಿಲೆಬಸ್ ಬುಕ್ ಅಲ್ಲೆಲ್ಲ ನಾನ್ ಸೆನ್ಸ್ ತುಂಬಿಬಿಟ್ಟು ಅವ್ರನ್ನ ಪ್ರಜ್ಞಾವಂತರ ನಾಗರಿಕ ಮಾಡಿ ಅಂತಂದ್ರೆ ಅದೇಗ್ ಸಾಧ್ಯ ಆಗುತ್ತೆ? ಆಗುತ್ತಾ? ಆಗಲ್ಲ. ಯಾಕೆ ಆಗಲ್ಲ ಅಂತಂದ್ರೆ ಏನಾಗಿ ನೀವು ಕಲಿಸ್ತಿರೋದಾಗಿದೆ.